ಹೇಳು ಸುಶೀಲಾ, ಏನು ಮಾಡ್ತಾ ಇದ್ದೀ? ಹಾಂ, ನನ್ನ ಮಗಳು ಬರ್ತೀನಿ ಅಂದ್ಲು, ನಾವೇ ಬಿರಿಯಾನಿ ಮಾಡದ ಅಂತ ನಮ್ಮ ಮನೆಯವ್ರನ್ನ ಚಿಕನ್ ತರ ಕಳ್ಸೀನಿ. ನೀನೇನು ಮಾಡ್ತಾ ಇದ್ದೆ? ನಾನು ಏನಿಲ್ಲ, ಕೂತಿದ್ದೆ, ಅದಕ್ಕೆ ಮಾಡಿದೆ. ಏನು ಮಾಡ್ತೀನಿ ಅಂತ ಕೇಳದ ಅಂತ. ಏನು ಮಾಡ್ತಾ ಇಲ್ಲ ಕಣವ, ಏನಿವ ಅದೇ. ಇನ್ನೇನು ಸಮಾಚಾರ? ಏನು ಮಗಳು ಮದುವೆಯಾಗ ಒಂದು ವರ್ಷ ಆಯ್ತು, ಏನು ಸೀಸುದಿ ಏನು ಇಲ್ವಾ? ಅಯ್ಯೋ, ಅಂಥದ್ದು ಏನೂ ಇಲ್ಲ ಕಣವ. ಅದು ಯಾವಾಗ ಕೊಟ್ಟನೋ ದೇವರು, ಒಂದು ಗೊತ್ತಿಲ್ಲ. ಹಂಗಾದ್ರದ ಎಲ್ಲಾರ ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ತೋರ್ಸಕ್ಕ, ಏನಾರ ಪ್ರಾಬ್ಲಮ್ಗಳು ಇದ್ದದ ತೋರ್ಸ್ಬಿಟ್ಟು ವಿಚಾರಿಸಿ ಎಲ್ಲ ಕಡೆನೂ. ಅಯ್ಯೋ, ಏನೋ ಮಾಡ್ತೀವಿ ಅವ್ವ, ಇರು, ನಮ್ಮ ಯಜಮಾನ್ರು ಬಂದ್ರು ಮಾಡ್ತೀನಿ. ಸರಿ ಕಣಕ್ಕ, ಆಯ್ತು, ನೀವು ಫ್ರೀ ಆದಾಗ ಮಾಡಿ. ಅಯ್ಯೋ, ಇವರೆಲ್ಲ ಹಿಂಗೆ ಕೇಳಿ ಕೇಳಿ ನನಗೂ ಸಾಕಾಗೋಗದೆ ಎಲ್ಲರಿಗೂ ಹೇಳಿ ಹೇಳಿ. ಯಾವಾಗಪ್ಪ ದೇವ್ರೇ ನಮ್ಮನೆ ಕಡೆ ಕೂವೆ ದಯ ತೋರಿ.
ಸಾವಿತ್ರಿ, ಸಾವಿತ್ರಿ, ಏನು ಮಾಡ್ತಿದ್ದಿ?
ಅಯ್ಯೋ, ಏನಿಲ್ಲ ಕಣ್, ಬನ್ನಿ. ಸುಶೀಲ ಫೋನ್ ಮಾಡಿದ್ಲು, ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದೆ ಕತೆ, ಬನ್ನಿ.
ಯಾಕೆ ಸಾವಿತ್ರಿ, ಮುಖ ಸೊಪ್ಕದಲ್ಲ?
ಏನಿಲ್ಲ ಕಣ್ರಿ, ನಮ್ಮ ಮಗಳಿಗೆ ಒಂದ್ ಮಗ ಆಗ್ಲಿಲ್ವಲ್ಲ, ಅದೇ ಚಿಂತೆಲಿದೆ ಕತೆ. ಬನ್ನಿ ಕೂತ್ಕೊಳ್ಳಿ. ಚಿಕನ್ ಎಲ್ಲ ತಂದ್ರ?
ಅಯ್ಯೋ, ಆಗದೆ ಯಾವತ್ತೂ ಹಾಗೇ ಆಯ್ತದೆ. ನಮಗೆ ದೇವ್ರು ಹೊರ ಕೊಡ್ತಾನೆ ಇದ್ದನ, ಯಾಕೆ ಬೇಜಾರಾದಿ? ಸುಮ್ಮನಿರು. ಹ್ಞೂ ಕತೆ ತಂದೀನಿ. ಸರಿ ಪಾರು, ಮಾಡ್ಲಿ ಬಿರ್ಬಿರ್ನಿ. ಇಬ್ರು ಸೇರ್ಕೊಂಡು ಬಿರ್ಬಿರ್ನಿ ಮಾಡ್ಬಿಡಿ ಅಲ್ಲಿ ಅಂದ್ರು ಮಗಳು ಬರೋಷ್ಟೊಳಗೆ.
ಪಾರು, ಬಾಲೆ ಇಲ್ಲಿ, ಮಾವರು ಚಿಕನ್ ತಂದವ್ರೆ, ಬಾಯ ಬೇಗ ತಗೊಂಡು ಅಡ್ಗೆ ಮಾಡ್ಬಾ. ಕೊಡಿ ಮಾ.
ತಗವ, ಬಿರ್ಬಿರ್ನಿ ಮಾಡ್ಬಿಡಿ ಬರೋಷ್ಟೊಳಗೆ ಅವ್ರು.
ಸರಿ ಮಾವ, ಬನ್ನಿ ಅತ್ತೆ, ಹೋಗಿ ಬಿರ್ಬಿರ್ನಿ ಮಾಡ್ಕೊಳ್ಳೋದ. ನಾನು ಒಬ್ಳೆ ಮಾಡಿದ್ರೆ ಲೇಟ್ ಆಯ್ಕಿಲ್ವಾ? ಹ್ಞೂ ಸರಿ, ಮಾಡ್ತಾ ಇರೋಗು, ಬರ್ತೀನಿ ನಾನು. ನೀವೇ ಮಾಡ್ತೀರೋ ಬಿರಿಯಾನಿಯಾ, ನಾನೇ ಮಾಡೋಣ? ನೀನು ನನಗಿಂತ ಚೆನ್ನಾಗಿ ಮಾಡ್ತೀಯಲ್ಲ, ನೀನೇ ಮಾಡವ, ನಾನೆಲ್ಲನೂ ಕಟ್ ಮಾಡ್ಕೊಟ್ಟನು. ಸರಿ, ಕಟ್ ಮಾಡ್ತೇರಿ. ಈರುಳ್ಳಿ, ಮೆಣಸಿನ್ಕಾಯಿನೂ ಸಾಂಬಾರ್ ಸೊಪ್ಪು ಕೊಡ್ತೀನಿ ನಿಮಗೆ. ಕಟ್ ಮಾಡಿ, ಎಲ್ಲಾನು ಕಟ್ ಮಾಡಿ ಇಟ್ಟಿರಿ. ನಾನು ಹೋಗಿ ಆಚೆ ಚಿಕನ್ ತೊಳ್ಕೊಬತ್ತೀನಿ. ಹ್ಞೂ ಸರಿ ಕತೆ, ಹೋಗು ಹೋಗು, ತೊಳೆ ಹೋಗು. ಬಿರ್ಬಿರ್ನಿ ಬಾ, ಲೇಟ್ ಮಾಡ್ಬೇಡ. ಸರಿ ಕಣತೆ, ಕುಯ್ತಾ ಇರಿ, ಬರ್ತೀನಿ.
ಸರಿ ಕಣ್ ಸಾವಿತ್ರಿ, ನೀವು ಅಡುಗೆ ಕೆಲಸ ಮಾಡ್ತಾ ಇರಿ. ನನ್ನ ಮಗಳು ಒಳ್ಳೆ ಬರೋಷ್ಟರಲ್ಲಿ ಅಂಗಡಿ ತಗೋಬಿಟ್ಟು ಹಣ್ಣು 2 ಕಿಲೋ ತಗೋತೀನಿ.
ಇದೇ ಪಾರು, ಚಿಕನ್ ತೊಳೆಯಕ್ಕೆ ಮತ್ತೆ ಬಂದೆ. ಚಿಕನ್ ಅಲ್ಲಿ ಇಟ್ಕೊಂಡು ಬಂದ ನಾಗಿ ಒದ್ಕೊಂಡೋಗಲೇ. ಏ ಇಲ್ಲ ಕತೆ, ಮುಚ್ಚಿಟ್ಟಿವಿ ಅತ್ತೆ. ಹಾ ಮಾವ, ಅಂಗಡಿ ತಗೋಯ್ತೀನಿ ಅಂದಂಗಾಯ್ತು. ಅಲ್ಲೇ ನಿಮ್ ಬೆಂಟನ್ ಬಿಡಿ ಮಾವ, ಮರ್ತ್ಕೊಂಡೆ ಬಂದಿದ್ದೀರಲ್ಲ.
ಸರಿ ಕಣವ, ತಗೋಬತ್ತೀನಿ. ಅಷ್ಟರಲ್ಲೆಲ್ಲ ರೆಡಿ ಮಾಡ್ಕೊಳ್ಳಿ. ಬರ್ತೀನಿ ಕಣ ಸಾವಿತ್ರಿ.
ಅಯ್ಯೋ ಹೋಗು, ಯಾಕೆ ಹಿಂಗ್ ಗರಬರ ನಿಂತಿದ್ದಿಲ್ಲ ನೀನು? ನಾಯ ಒತ್ತಿಸ್ತಿಕಂತ ತಗವ ಚಿಕನ್ ಎಲ್ಲನೂ. ಇಲ್ಲ ಕಣತೆ, ಹೋಯ್ತೀನಿ ರೀ, ತೊಳ್ಕೊಂಬತ್ತೀನಿ. ಅಯ್ಯೋ, ಎಲ್ಲದಕ್ಕೂ ನನ್ನೇ ಕರೀತಾಳೆ. ಮಾಡಕ್ಕೆ ಏನು ಕಣವ ನನ್ನ ಸೊಸೆ. ಇನ್ನೇನ್ ಮಾಡಕ್ಕಾಗದು? ಇವ್ರ ಕೈ ಜಗಳಾಡಕ್ಕಾಗದು ಈಗ. ಮಗಳು ವೇಳೆ ಏನೋ ಬರ್ತಾವ್ರೆ, ಏನೋ ತೆಗಿಯೋದು. ಒಂದಿನ ಸುಮ್ಮನೆ ಇರ್ತೀನಿ, ನಾಳೆ ಮಾಡ್ತೀನಿ ನೋಡಿ.
ಅಯ್ಯೋ, ಎಲ್ಲತ್ನೂ ಕಟ್ ಮಾಡಿದೆ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಾಯ್ತು. ಇವಳು ಬರ್ನೇ ಇಲ್ವಲ್ಲ ಇಷ್ಟೊತ್ತಾರವೇ? ಯಪ್ಪ, ಇವಳು ಮಂದ ಕಣವ ನನ್ ಸೊಸೆ. ಏನತ್ತೆ, ಏನೋ ಪಾರು ಗೀರು ಅಂತ ಐತ್ರಿ? ಅಯ್ಯೋ, ನೀನು ಸರಿಯಾದವಳು ಬಿಡು. ಬಲು ಬೇಗನೆ ಬಂದೆ ಮಾತ್ರ. ತೊಳೆಯೋದು ಇಷ್ಟೊತ್ತಾಯ್ತಾ? ಚರ್ಕಿಡು ಒಲೆ ಮೇಕೆ ಮಾಡದ ಬಿರ್ಬಿರ್ನಿ, ಇನ್ನೇನು ಕತ್ತೆ ಆಗೋಯ್ತದೆ. ಸರಿ ಕಣತೆ, ಆಯ್ತು. ಒಲೆ ಎಸ್ಬಿಟ್ಟು ಚರ್ಕಿಡ್ತೀನಿ. ಬಿರ್ಬಿರ್ನಿ ತಪ್ಪಲೆ ಮಡ್ಗು ಪರು, ಬೇಗ ಮಾಡದ. ಹ್ಞೂ, ಮಡಗ್ದೆ ಅತ್ತೆ. ಈ ಒಲೆ ಎಸ್ಸಷ್ಟೊಳಗೆ ಸಾಕಾಗೋಯ್ತು ನೋಡಿ. ಅತ್ತೆ, ಫಲ ಸಾಮಾನುಗಳೆಲ್ಲ ಅತ್ತೆ ಎಲ್ಲಿಟ್ರಿ? ಅಲ್ಲೇ ಇಲ್ವಾ ಪರು, ಗೋಡೆ ಮೇಲೆ. ತಕೋ, ತಕೊಂಡು ಒಗ್ಗರಣೆ ಹಾಕು. ಮಸಾಲೆ ಚೆನ್ನಾಗಿ ಗಮ್ಮನಂಗೆ ಉರಿಯವ. ಹ್ಞೂ, ಸರಿ ಅತ್ತೆ. ಮೊದಲು ನೀವು ಬಿರಿಯಾನಿ ಚೆನ್ನಾಗಿ ಮಾಡ್ತಿದ್ರಲ್ಲ, ಮಾಡೋರಿ ಅತ್ತೆ ಒಂದ್ಸರಿ. ನಾನು ತಿಂದೇ ಇಲ್ಲ ನೀವು ಮಾಡಿರೋದ, ತಿನ್ನುವೆ ಹೆಂಗ್ ಮಾಡ್ತೀರಿ ಅಂತ. ಹ್ಞೂ ಕಣ್ ಪಾರು, ಮೊದಲು ನಾನು ಬಿರಿಯಾನಿ ಮಾಡ್ತಿದ್ದೆ. ನಮ್ಮ ಮನೆಯವರು ಮಕ್ಕಳು ಎಲ್ಲ ಇಷ್ಟಪಟ್ಟು ತಿನ್ನವು. ಈಗ ಈಗಿನ ಕಾಲದವು ಅದೇನೋ ಸ್ಪೆಷಲ್ ಕೇಳ್ತಾವ ಕಣವ, ಹಂಗೆಲ್ಲ ನನಗೆ ಮಾಡಕ್ ಬಂದದ. ನೀನೇ ಮಾಡಿ ಚೆನ್ನಾಗಿ ಮಾಡ್ತಿಕತ್ತೆ. ಹ್ಞೂ, ಸರಿ ಕಣತ್ತೆ. ಈರುಳ್ಳಿ ಮೆಣಸಿನ್ಕಾಯಿ ಕೊಡಿ ಇಲ್ಲಿ ತಗಿ. ಅತ್ತೆ, ಒಸಿ ಚಿಕನ್ ಎತ್ಕೊಂಡು ಇದು ಕಬಾಬು ಕಲ್ಸ್ಬಿಡಿ ಅತ್ತೆ ಬಿರ್ಬಿರ್ನಿ. ಆ ಕಡೆಗೆ ಕಬಾಬು ಮಡಗ್ತೀನಿ, ನೀವು ಕಬಾಬ್ ಎತ್ಬಿಡುರಿ. ಹ್ಞೂ, ಸರಿ, ಕಲ್ಸ್ಕೊತೀನಿ. ನಿಂದ ಆಯ್ತಾ ಅದು? ಒಸಿ ಚಿಕನ್ ಎಷ್ಟು ಬೇಕು ಎತ್ಕೊಂಡು ಹಾಕಬಿಡು. ಸರಿ ಕಣತ್ತೆ, ನಾನು ಅರ್ಧ ತಗೊಂಡು ನಿಮ್ಗೆ ಅರ್ಧ ಕೊಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಮಡ್ಗಿ ಕಬಾಬ್ಗೆ. ಮತ್ತೆ ನಾನು ಬಿರಿಯಾನಿಗೆ ಹಾಕಿವ್ನಿ, ನೀವು ಕಬಾಬ್ ಕಲ್ಸ್ಕೊಳ್ಳಿ ಇಷ್ಟ. ಸರಿ ಕಣ್ಪಾರು, ಕಲ್ಸಾಯ್ತು ಕಣ್ಪಾರು. ಹ್ಞೂ, ನಂದು ಬಿರಿಯಾನಿ ಆಯ್ತಾ ಬತ್ತು. ಇನ್ನೊಂದು 5 ನಿಮಿಷದಲ್ಲಿ ಆಯ್ತದೆ ಅತ್ತೆ. ಆ ಕಡೆಗೆ ಎಣ್ಣೆ ಇಡಿ, ನಾನು ಹಾಕತ್ತೀನಿ ಕಬಾಬ, ನೀವು ಬೇಕಾದ್ರೆ ಹೋಗುರಿ. ಏ ಇಲ್ಲ ಕತೆ, ಕಬಾಬ ಹಾಕ್ತೀನಿ ನಾನು, ಬೇಕಾರೆ ಮಾಡು ನಿಧಾನಕ್ಕೆ. ಹ್ಞೂ, ಸರಿ ಅತ್ತೆ. ಅತ್ತೆ, ಆಯ್ತು ಬಿರಿಯಾನಿ. ಇಳಿಸ್ತೀನಿ ಮತ್ತೆ ಬಿರಿಯಾನಿ ಈಗ. ಹ್ಞೂ, ಇಳಿಸು ಸೈಡ್ಗೆ. ಆಯ್ತತ್ತೆ. ಹ್ಞೂ ಕಣವ, ಆಯ್ತು. ಇದೊಂದು ಒಬ್ಬೆ ಇದೆ. ಏನೋ ಸೌಂಡ್ ಬರ್ತದೆ, ಬಂದ್ರೆ ನೋಡ್ತೀನಿ. ಈ ಒಬ್ಬೆ ಇರಿಸ್ಬಿಟ್ಟು ಎಲ್ಲ ಎತ್ತಿಸ್ಬಿಟ್ಟು ಬಾ ಮತ್ತೆ. ಸರಿ ಕಣತೆ, ಆಯ್ತು. ನಾನೆಲ್ಲ ರೆಡಿ ಮಾಡ್ಕೊತಾ ಇರ್ತೀನಿ, ನೀವು ಹೋಗಿ ನೋಡೋಗಿ. ಹಾ ಹಾ ಹಾ, ಇವ್ರ ಮನೆಯವ್ರು ಬಂದ್ರೆ, ಇವ್ರ ಮಕ್ಕಳು ಬಂದ್ರೆ, ಇವರ ಕುಟುಂಬದವ್ರು ಬಂದ್ರೆ ಮಾತ್ರ ಹಿಂಗೆ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿರ್ತಾರೆ. ಅದೇ ನಮ್ಮಪ್ಪನ ಕಡೆಯವ್ರು ಯಾರು ಬಂದ್ರೆ, ನಮ್ಮ ಅಮ್ಮನ ಕಡೆಯವ್ರು ಯಾರು ಬಂದ್ರೆ ಏನ್ ಮುಖನೋ ತಪ್ಪ ಮಾಡ್ಕೊಬಿಡ್ತಾರೆ. ಅಯ್ಯೋ, ಯಾವಾಗ್ಲೂ ಒಂದೇ ತರ ಇರ್ಲಿ ಬಿಡು. ಅದೇನ್ ಜನಗಳು ಕಣಪ್ಪ. ಉಫ್, ಉಫ್, ಉಫ್. ಅಯ್ಯಪ್ಪ, ಈ ಹಾಳಾದ ಒಲೆ ಎಸೋದು ಕಷ್ಟ, ಆರ್ಸೋದು ಕಷ್ಟ. ಯಾಕೋ ಕಬಾಬ್ ನೋಡಿದ್ರೆ ತಿನ್ಬಿಡೋದ ಅನಿಸ್ತದೆ. ಹೆಂಗೋರೆಲ್ಲ ಬಂದ್ಬಿಟ್ರೆ ಕಬಾಬ್ ಮಿಕ್ಕಳಕ್ಕಿಲ್ಲ, ಎಲ್ಲ ತಿನ್ಕೊಂಡೇ ಬಿಡ್ತಾರೆ. ಕೊನೆ ಅಡಿಗೆ ನಾನೇ ಕುತ್ಕೋಬೇಕು. ಕೊನೆಗೆ ತಿನ್ನಕ್ಕೆ ನಾನು ಮಿಕ್ಕಳಕ್ಕೆ ಎಲ್ಲ ತಿನ್ಕೊಬಿಡ್ತೀನಿ ತಗೊಂಡು ಎಡ. ಏನು ಯಾರು ಗೊತ್ತಾಗೋದು? ಇಲ್ಲಿ ಮೂಲೆ ಕುತ್ಕೊಂಡು ತಿನ್ಕೊಬಿಡ್ತೀನಿ ಕಣಪ್ಪ. ಸಖತ್ತಾಗದೆ. ಅದೇನು ನಮ್ಮ ಅತ್ತೆ ಒಳ್ಳೆ ಚೆನ್ನಾಗಿ ಮಾಡ್ತದೆ, ಚೆನ್ನಾಗಿ ಮಾಡ್ತದೆ ಅಂತ ಹೇಳ್ಬಿಟ್ರೆ ಇನ್ನೇನಿಲ್ಲ, ಆಟಕ್ಕೆ ಹೋಗ್ಬಿಡ್ತದೆ. ಅದಕ್ಕೆ ನಾನು ಏನು ಹೇಳಕ್ಕಿಲ್ಲ. ಆದ್ರೂ ಚೆನ್ನಾಗವೆ. ಇನ್ನೊಂದೆರಡು ತಿನ್ಕೊಬಿಡ್ತೀನಿ ಬರೋಷ್ಟ್ರೊಳಗೆ.
ಯಾಕೋ ಹೊಸಿ ಖಾರ. ಮೆಣಸಿನ್ಕಾಯಿ ತಿನ್ಬಿಟ್ಟು ನೀನು. ಸಾಕು, ಇಷ್ಟೇ ಸಾಕು, ಆಮೇಲೆ ತಿಂದ್ರಾಯ್ತು ಸಿಯಾ. ಹ್ಞೂ, ಎಲ್ಲ ರೆಡಿ ಆಗದೆ ಈಗ ಇನ್ನೇನು ಬರ್ತಾರ ಅವರುವೆ, ಅವ್ರಿಗೆ ಹಾಕದೇ ಆಯ್ತದೆ ಕಣಪ್ಪ. ನನಗಂತೂ ಇವತ್ತು ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತದೆ. ಬಿರಿಯಾನಿ ತೆಗಿಸ್ಬೇಕು. ಅಲ್ಲ, ಈ ಮಾವ ನಿಂಬೆಹಣ್ಣು ತಕ ಬನ್ನಿ ಎಲ್ಲೋದ್ರು? ಅಯ್ಯೋ, ಎಲ್ಲ ಹಾಗೆ ಬತ್ತು, ನಿಂಬೆಹಣ್ಣೆ ತರ್ನಿಲ್ಲ ಇವ್ರಂತವೆ. ಅತ್ತೆ, ಅತ್ತೆ! ಏನ್ ಪಾರು? ಬನ್ನಿಲಿ. ಏಂದೆ ಪಾರು? ಅಲ್ಲ ಕಣತೆ, ಮಾನವ್ರು ಆಲೆ ಹೋದ್ರು ನಿಂಬೆಹಣ್ಣು ತರ್ತೀನಿ ಅಂತ ಇನ್ನು ಬರ್ನೇ ಇಲ್ವಲ್ಲ? ಅಯ್ಯೋ, ನಂಗೆ ಹೋಗಿತ್ತವೆ ನಿಂತ್ಕೊಬಿಡ್ತಾನ ಅಲ್ಲೇ ಇಲ್ಲ ರೀ. ಅಯ್ಯಪ್ಪ, ಅದ್ ಏನ್ ಮಾರಾಯನೋ ಕಣೆಯವನು ಕಣೆ.
ಸಾವಿತ್ರಿ!
ಅಯ್ಯೋ, ಬಾ ಮಾರ, ಇಲ್ಲಿ ಅಡ್ಗೆ ಮನೇಲಿ ಅದೇನಾರು ಕಿರ್ಚಿ, ಅಡ್ಗೆ ಮನೇಲಿ ಬಾ.
ತಗೋ ನಿಂಬೆಣ.
ಒಂದ್ ನಿಂಬೆಹಣ್ಣು ತರಕ್ಕೆ ಇಷ್ಟೊತ್ತಾಯ್ತಾ ನಿಂದು?
ಏ ಇಲ್ಲ ಕಲೆ, ಅದೇನೋ ಕರಿಯ ನಾಳೆಗೆ ಮೀನು ಹಿಡಿಯಕ್ಕೆ ಹೋದನಂತೆ. ಅದಕ್ಕೆ ಒಂದು ನಾಲ್ಕೈದು ಮೀನು ನಮಗೂ ತಗೋಬಲ್ಲ, ಮಗಳು ಬರ್ತಾವಳೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಲೇಟ್ ಆಯ್ತು.
ಮೀನಾ? ಮೀನ್ ಹಿಡಿಯಕ್ ಹೋಗಿದ್ದಾನಂತ? ಎಲ್ಲಿ ಬಂದಿದವಂತೆ ಮೀನು?
ಏ, ಮಡಕೆ ಕಡೆ ಹೊಡ್ಕೊಂಡು ಕಾಲ್ವೇಲಿ ಭರ್ಜರಿ ಮೀನು ಬಂದ್ಬಿಡ್ತವಂತೆ. ಅದಕ್ಕೆ ಈಗ ಹೋಗಿ ಬಲೆಯ ಕೊಡು ಬರ್ತೀನಿ, ಬೆಳಗ್ಗೆ ಅಷ್ಟೊಳಗೆ ಬಿದ್ದಿರ್ತಾವ ಕಣಣ, ಬೆಳಗ್ಗೆ ಹೋಗ್ತೀನಿ ಹಿಡಿಯಕ್ಕೆ ಅಂತ ಅಂದ. ತಗೋ ಬೇಡ.
ರೀ, ಹಂಗಾರೆ ಬೆಳಗ್ಗೆ ನಾನು ಹೋಯ್ತಿ. ಇರಿ, ಅವ್ನಿಗೆ ಹೇಳ್ತೀನಿ ನಾನು ಹೋಗ್ತೀನಿ ಅಂತ.
ನೀನ್ ಯಾಕೆ ಓದಿ? ಇಟ್ಕೊಂಡು ಕೊಡ್ತಾನೆ ಸುಮ್ಮನಿರ ಅವನಿಯ.
ಇಲ್ಲ ಕಣ್ರಿ, ನನಗೆ ಮೀನು ಅಂದ್ರೆ ಭಾರಿ ಆಸೆ, ಮೀನು ಹಿಡಿಯೋದು ಅಂದ್ರೆ ಭಾರಿ ಆಸೆ. ನಾನು ಹೋಯ್ತೀನಿ. ಹೇ, ಅವ್ನಿಗೆ ಹೇಳ್ತೀನಿ ಕರಿ, ಹಿಂಗೆ ನಾನು ಬರ್ತೀನಲ್ಲ ಅಂತ. ಅತ್ತೆ, ಮೀನು ಹಿಡಿಯಕ್ಕೆ ಹೋಯ್ತೀರಾ? ನಿಮಗೆ ಬರ್ತದ ಅತ್ತೆ ಮೀನು ಹಿಡಿಯಕ್ಕೆ? ಹ್ಞೂ, ನಂಗೆ ಹಿಡಿಯಕ್ಕೆ ಬರ್ತದೆ ಕಣ್, ತಗೊಳ್ಳಿ ಮೇಡ.
ಲೇ, ಬಂದ್ರು ಅಳಿಯನವೇ ಮಗನವೇ, ಬಾ.
ಹ್ಞೂ, ಬಂದ್ರು ಕಣಪ್ಪ. ಬರೋ, ನಿಂಬೆಹಣ್ಣು ಕುದಿಟ್ಬಿಡು ಬಾ. ಅಯ್ಯೋ, ಬಂದು ಮಾತಾಡ್ಸು ಗೀತಾಡ್ಸು ಅಂತ ಏನು ಅನ್ನೋದಿಲ್ಲ, ನಿಂಬೆಹಣ್ಣು ಕುದುರು ಬಂದ್ರಂತೆ. ಅಯ್ಯೋ, ಇವ್ರು ಕಲ್ತಿರೋ ವಕ್ತಾನಿಕೆ ಮಾತು ಮಾತ್ಕವೇ ನಿಮ್ಮ ಅವ್ವ ಏನು ಕಲ್ಸಿದಾಳು, ನಿಮ್ಮ ಅವ್ವ ಏನು ಕಲ್ಸಿದಾಳು ಅಂತಾರೆ. ಹೇ, ನಮ್ಮ ಅತ್ತೆ ಒಳೆಯ ನಿಂಬೆಹಣ್ಣಿದ್ದಂಗೆ ಹುಳಿ ಹುಳಿ. ಮುಂದುವರಿಯುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಗತಿ ಜೊತೆ ಹಳ್ಳಿ ಕತೆ ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.